ನಮಸ್ಕಾರ ಎಲ್ರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ರೆಸಿಪಿ ಏನು ಅಂತ ಆಲ್ರೆಡಿ ತಮ್ಮಲೇ ನೋಡಿ ಗೊತ್ತಾಗಿರುತ್ತೆ. ಹಸಿ ಅಂಬ್ರ ಇಲ್ಲ ಮೊಸರು ಖಾರ ಅಂತಾರೆ. ಹಳ್ಳಿ ಸ್ಟೈಲ್ ಅಜ್ಜಿಯರು ಮಾಡೋ ಅಂಥ ಮೊಸರು ಖಾರ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ ಈ ಲಾಗಲ್ಲಿ ನೋಡ್ಕೊಬರೋಣ, ಕ್ವಿಕ್ ಆ್ಯಂಡ್ ಈಸಿಯಾಗಿ ಹೇಗೆ ಹಸಿಂಬ್ರ ಮಾಡೋದು ಅಂತ ಈ ಲಾಗಲ್ಲಿ ನೋಡೋಣ.
ಈ ರೀತಿ ಇದನ್ನು ಹೆಚ್ಕೊಂಡು ಒಳಗಿನ ತಿರುಳು ತಕ್ಕೋಬೇಕಿದು.
ಏನು ಹಣ್ಣಿದು, ಏನು ಕಾಯಿದು?
ಹಾಂ, ಸೋರೆಕಾಯಿ ಸೋರೆಕಾಯಿ ಹಸೆಂಬ್ರ ಮಾಡ್ತಾ ಇದ್ದೀನಿ ಇವಾಗ.
ಹ್ಞೂ ಓಕೆ, ಸಿಪ್ಪೆ ಬೇಡ, ಒಳಗಿಂದಷ್ಟೇ ತೆಗೆದ್ರೆ ಸಾಕು.
ಇದನ್ನು ಒಳಗಿನ ತಿರುಳಿದು ಬೀಜ ಇರುತ್ತಮ್ಮ, ಇದು ಎಳೆದೈತೆ ಹಾಕ್ಕೊಂಡ್ರು ನಡೀತತೆ, ಬಟ್ ಹಾಕ್ಕೋಬಾರ್ದು ಇದನ್ನು ಅಷ್ಟೆ. ಯಾಕಂತ ನನಗೂ ಗೊತ್ತಿಲ್ಲ, ಬಟ್ ಇದನ್ನು ಹಾಕಲ್ಲ. ಇದ್ರದ್ದು ಇದು ತುಂಬ ಎಳೆಯದೈತೆ ನೋಡಿ, ಇಲ್ಲಿ ಹಿಂಗೆ ಉಗುರು ಮುಟ್ಟಿಸಿದ ತಕ್ಷಣ ಹಿಂಗೆ ಒಳಗೋದ್ರೆ ಎಳೆಯದೈತಿ ಅಂತ.
ಹ್ಞೂ
ಸೊ ಅದಕ್ಕೋಸ್ಕರ ಮೇಲಿನ ಸಿಪ್ಪೆ ಏನು ಎರಿಬಾರ್ದು, ಹಂಗೆ ಹಾಕಿದ್ರು ನಡೀತದೆ. ಬಟ್ ಒಂದೊಂದು ಹಾಂ ಸಿಪ್ಪೆ ಮೇಲ್ಗಡೆ ಸಿಪ್ಪೆ ಹರ್ಕೊಂಡು ಮಾಡಬೇಕು,
ತುಂಬ ಬಲ್ತಿದ್ರೆ ಓಕೆ.
ಸಿಂಕ್ ಬರಬಾರ್ದು, ಗೊತ್ತಲ್ಲ. ಹ್ಞೂ ಸರಿ,
ಸೊ ಇಲ್ಲೇನೋ ಅರೇಂಜ್ ಮಾಡಿ ಇಟ್ಕೊಂಡಿದ್ಯಾ?
ಅದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ ಇವಾಗ. ಹಸೆಂಬ್ರಕ್ಕೆ ಏನೇನು ಬೇಕು ಅಂತ. ಯಾಕೆ ಈ ಹಸೆಂಬ್ರ ಇವತ್ತು ತೋರಿಸ್ತಾ ಇದ್ದೀನಿ ಅಂದರೆ, ಅಕ್ಕ ಹೇಳಿದ್ಲು, ಜ್ಯೋತಿ ಅಕ್ಕ, ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ, ಜ್ಯೋತಿ ಅಕ್ಕ ಇದನ್ನು ಫುಲ್ ವಿಡಿಯೋ ಮಾಡಿ ಹಾಕಿ. ಈಗಿನ ಕಾಲದಲ್ಲೆಲ್ಲ ಬರೀ ಆ ಸಾಂಬಾರು ಈ ಸಾಂಬಾರು ಪಿಜ್ಜಾ ಬರ್ಗರ್ ಕಾಲದಲ್ಲಿ ಈ ಹಸೆಂಬ್ರಗಳೆಲ್ಲ ನಶಿಸಿ ಹೋಗ್ಬಿಟ್ಟಿದ್ದಾವೆ ಹಳೆ ಕಾಲದವೆಲ್ಲ ಅಂತ. ಇದು ಅಜ್ಜಿ ಮಾಡೋ ಅಂಥ ರೆಸಿಪಿ ನಮ್ಮ ಆಂಟಿ ಮಾಡ್ತಾಯಿದ್ರು, ಅದನ್ನು ನೋಡಿ ನಾನು ಕಲ್ತಿದ್ದೀನಿ ಇವಾಗ. ಅದನ್ನು ಮೊನ್ನೆ ಶಾರ್ಟ್ಸಲ್ಲಿ ಹಾಕಿದ್ದೆ ನನ್ನ ಯೂಟ್ಯೂಬ್ ಚಾನಲಲ್ಲಿ. ಅಕ್ಕ ಇದು ಫುಲ್ ರೆಸಿಪಿ ಹಾಕು, ನಾವು ಮಾಡೋಣ, ನಾವು ಮಾಡ್ಕೊಂಡು ಮಾಡ್ತೀವಿ, ಟ್ರೈ ಮಾಡ್ತೀವಿ ಅಂತ ಹೇಳಿದರು. ಸೊ ಅದಕ್ಕೋಸ್ಕರ ಇವಾಗ ಫುಲ್ ವೀಡಿಯೋ ತೋರಿಸ್ತಾ ಇದ್ದೀನಿ.
ಎಷ್ಟು ಸೋರೆಕಾಯಿ ತೊಗೊಂಡಿದ್ಯಾ, ಎಷ್ಟು ಜನಕ್ಕಾಗತ್ತೆ?
ಚಿಕ್ಕವಿದ್ವು ಇವತ್ತು ನಮ್ಮ ಮನೇಲಿ, ಚಿಕ್ಕವು ಎರಡು ತಂದಿದ್ರು ಆಯಿತಾ. ಚಿಕ್ಕವು ಎರಡಾದರೆ ಒಂದು ಐದಾರು ಜನಕ್ಕೆ ಆಗತ್ತೆ. ಒಂದು ಹೊತ್ತಿಗಿದು ಮುದ್ದೆಗೆ, ಒಂದು ನೈಟ್ ಮಾಡ್ಕೊಂಬಿಟ್ರೆ ಮುದ್ದೆಗೆ ಚೆನ್ನಾಗಾಗತ್ತೆ ಇದು. ಅದಕ್ಕೋಸ್ಕರ ಒಬ್ಬ ನಾಲ್ಕು ಜನ ಇದ್ರೆ ಒಂದು ತಗೊಂಡ್ರೆ ಸಾಕು. ನಾವು ಐದಾರು ಜನ ಇರೋದಕ್ಕೆ ಎರಡು ಹಾಕಿದ್ರು ಚೆನ್ನಾಗಿ, ಒಂದು ಹಾಕಿದ್ರು
ಕಾಯಿ ಜಾಸ್ತಿ ತಿನ್ನೋರಾದರೆ ಎರಡು ಹಾಕಿ, ಇಲ್ಲ ಅಂದರೆ ಕಾಯಿ ಕಮ್ಮಿ ತಿಂತೀವಿ ಅನ್ನೋರು ಒಂದು ಹಾಕ್ಕೋಬೋದು ಅಷ್ಟೇ.
ಹ್ಞೂ.
ಡಿಪೆಂಡ್ಸ್ ಆನ್ ನೀವು ತಿನ್ನೋದ್ರ ಮೇಲೆ ಅಷ್ಟೆ.
ಇದ್ರ ಉಪಯೋಗಗಳು ಏನಾದ್ರು ಗೊತ್ತೇನೆ ಅಶಿತಾ? ನನಗೆ ಗೊತ್ತಿಲ್ಲ.
ಇದ್ರದ್ದು ಜ್ಯೂಸ್ ಕುಡಿತಾರಕ್ಕ ಹಾಳು ಹೊಟ್ಟೆ.
ಹಾಂ, ಸೋರೆಕಾಯಿ ಜ್ಯೂಸ್ ಕುಡಿತಾರೆ.
ಹ್ಞೂ
ಇದು ಸೋರೆಕಾಯಿ ಜ್ಯೂಸ್ ಕುಡಿಯೋದು ಇಡೀ ದಿನ ಆ್ಯಕ್ಟಿವ್ ಆಗಿರ್ತಾರೆ, ಸುಸ್ತೆಲ್ಲ ಕಮ್ಮಿ ಮಾಡುತ್ತೆ. ಅದಾದಮೇಲೆ ಬಿ ಪಿ ಶುಗರ್ ಇರೋರು ಶುಗರ್ ಇರೋರು ಕುಡಿತಾರೆಲ್ಲ ಗೊತ್ತಿಲ್ಲ, ಬಿ ಪಿ ಇರೋರಂತೂ ಡೈಲಿ ಇದ್ರ ಕುಂಬಳಕಾಯಿ ಸೋರೆಕಾಯಿಗೆ ಒಂದೇ ಒಂದು ಇಂಚು ಶುಂಠಿ ಹಾಕೊಂಡು ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಇಡೀ ದಿನ ಆ್ಯಕ್ಟಿವ್, ಸುಸ್ತು ಸುಸ್ತಾಗ್ತಾ ಇರುತ್ತಲ್ಲ.
ಆಮೇಲೆ ಈಗ
ಈಗ ಕುತ್ಕೊಂಡು ವರ್ಕ್ ಮಾಡ್ತಾರೆ I T ಕಂಪ್ನಿಯವರಾಗಲಿ, ಮತ್ತು ಹೊರಗೆ ಹೋಗಿ ಜಾಬ್ ಮಾಡೋರಿಗಾಗಲಿ, ಬೆಳಗ್ಗೆನೇ ಎದ್ದಿದ ತಕ್ಷಣ ಇದ್ರ ಜ್ಯೂಸ್ ಒಂದು ಜ್ಯೂಸ್ ಒಂದು ಲೋಟ ಕುಡಿದ್ಬಿಟ್ರೆ ಇಡೀ ದಿನ ಆ್ಯಕ್ಟಿವ್ ಆಗಿರ್ತಾರೆ, ಸುಸ್ತು ಅದೆಲ್ಲ ಕಮ್ಮಿ ಆಗುತ್ತೆ. ಬಿ ಪಿ ಇರೋರಂತೂ ಕುಡಿಲೇಬೇಕು ಇದನ್ನು, ಬಿ ಪಿ ಕಂಟ್ರೋಲ್ ಮಾಡುತ್ತೆ.
ಹ್ಞೂ ಹ್ಞೂ
ಈಗ ಸೋರೆಕಾಯಿ ಹಸೆಂಬ್ರಕ್ಕೆ ಬೇಕಾಗುವ ಪದಾರ್ಥಗಳು ಏನೇನು ಬೇಕು ಅಂದರೆ, ಒಂದೆರಡು ಇಂಚ್ ಶುಂಠಿ, ಬೆಳ್ಳುಳ್ಳಿ, ಸ್ವಲ್ಪ ಒಂದೆರಡು ಮೂರು ಸ್ಪೂನ್ ಅಂತ ನಿಮಗೆ ಅಳತೆಗೆ ಹೇಳ್ತಾ ಇದ್ದೀನಿ, ಕೊಬ್ಬರಿ, ಒಂದು ನಾಲ್ಕೈದು ಸ್ಪೂನು ಕಡಲೆ, ಒಂದು ಎರಡು ಸ್ಪೂನ್ ಜೀರಿಗೆ, ಒಂದು ಕಾಲು ಸ್ಪೂನ್ ಸಾಸಿವೆ.
ಹ್ಞೂ ಹ್ಞೂ ಓಕೆ.
ರುಬ್ಬಕ್ಕೆ ಇದಿಷ್ಟು ರುಬ್ಬಂಥ ಪದಾರ್ಥ ನಾನು ತೋರಿಸ್ತಾ ಇರೋದು. ಒಂದು ಹತ್ತು ಹಸಿಮೆಣಸಿನ್ಕಾಯಿ, ಖಾರ ಇಲ್ಲ ಅದಕ್ಕೋಸ್ಕರ ನಾನು ಒಂದು ಹದಿನೈದು ತೊಗೊಂಡಿದ್ದೀನಿ.
ಖಾರ ಇಲ್ಲ ಅದಕ್ಕೆ ಎಷ್ಟು? ಹ್ಞೂ.
ಮತ್ತು ಕೊತ್ತಂಬರಿ ಸೊಪ್ಪು, ಲಾಸ್ಟಿಗೆ ಮೊಸರು,
ಒಂದು ಕಪ್ ಸಾಕಾ ಮೊಸರು? ಒಂದು ಕಾಲು ಲೀಟ್ರು?
ಒಂದು ಕಪ್ ಮೊಸರು. ಹ್ಞೂ, ಕಾಲು ಲೀಟ್ರು ಬೇಕಾಗಲ್ಲ, ಒಂದು ಕಪ್ಪು, ಕಾಲು ಲೀಟ್ರಲ್ಲಿ ಒಂದು ಅರ್ಧ.
ಹ್ಞೂ.
ಇದಿಷ್ಟನ್ನು ನಾವೀಗ ರುಬ್ಕೊಳ್ಳೋಣ. ಆಲ್ಮೋಸ್ಟ್ ಹಳ್ಳೀಲಿ ಮಾ ಹಳ್ಳೀಲಿರೋರಿಗೆಲ್ಲ ಗೊತ್ತು ಈ ರೆಸಿಪಿ ಅನಿಸುತ್ತೆ, ಬಟ್ ಅವ್ರು ಯಾವ ಯಾವ ಥರ ಮಾಡ್ತಾರೋ ಗೊತ್ತಿಲ್ಲ, ನಾವು ಈ ಥರ ಮಾಡ್ತಾಯಿದ್ದೀವಿ.
ಹಿಂಗೆ ಸೇಮು ಅಜ್ಜಿನೂ ಕೂಡ ಹಿಂಗೆ ಮಾಡೋದು.
ಬಟ್ ಏನು ಗೊತ್ತಾ, ಕ್ವಿಕ್ಕಾಗಿ ಮಾಡ್ಬೋದು. ಸಂಜೆ ಟೈಮಲ್ಲಿ ತರಕಾರಿ ಏನೂ ಇರಲ್ಲ ಒಂದೊಂದು ಟೈಮ್ ಅಲ್ವಾ, ಈ ಸೋರೆಕಾಯಿ ಒಂದೇ ಇರುತ್ತೆ ಅಂದ್ಕೊಂಡು ಒಂದು ಒಂದು ಹತ್ತು ಹದಿನೈದು ನಿಮಿಷಕ್ಕೆ ಆಗೋಂಥ ರೆಸಿಪಿ ಇದು. ಬೇಗ ಮಾಡ್ಬಿಡ್ಬೋದು ಮುದ್ದೆಗೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. Quick and easy recipe ಅಂತಲೇ ಹೇಳ್ಬೋದು ಇದನ್ನು. ಇದಿಷ್ಟು ರುಬ್ಬೋಣ. ಅದಕ್ಕೂ ಮುಂಚೆ ಇದನ್ನ ಬೇರೆ ಇಲ್ಲ ಇಲ್ಲ ತಡಿಯಮ್ಮಿ ಫಸ್ಟ್.
ಇದಕ್ಕೆ ಉಪ್ಪು ಹಾಕಲ್ವಾ? ಬೇರೆ ಏನೂ ಹಾಕಲ್ವಾ? ಸೊ ಇವಾಗ ಏನು ಸೋರೆಕಾಯಿ ಹೆಚ್ಚಿಟ್ಟಿದ್ದಾಳಲ್ಲ, ಅದಕ್ಕೆ ನೀರು ಹಾಕಿ ಒಂದು ಕುದಿ ಕುದಿಸ್ಕೊಳ್ಳೋದು ತಾನೇ?
ಹ್ಞೂ, ಒಂದೇ ಒಂದು ಕಲ್ಲು ಉಪ್ಪು ಹಾಕೊಂಡು ಬೇಯಿಸ್ಕೊಂಬಿಡೋಣ.
ಹ್ಞೂ, ಓಕೆ. ತೋರಿಸಿ ಎಷ್ಟು? ಒಂದು ಅರ್ಧ ಸ್ಪೂನ್ ಸಾಕಾ?
ಒಂದು ಹ್ಞೂ ಚಿಕ್ಕ ಈ ಕಾಯಿಗೆ ಉಪ್ಪು ಹತ್ಬೇಕು ಅಂತ ನಾವು ಇದಕ್ಕೆ ಉಪ್ಪು ಹಾಕ್ತಾ ಇರೋದಷ್ಟೇ. ಆಮೇಲೆ ಮತ್ತೆ ಗ್ರೇವಿಗೆಲ್ಲ ಉಪ್ಪು ಹಾಕ್ತೀವಿ, ಕಾಯಿಗೆ ಉಪ್ಪು ಹತ್ತಲಿ ಅಂತ ಅಷ್ಟೆ.
ಹ್ಞೂ.
ಇವು ಬೇಯೋದ್ರೊಳಗೆ ಇದನ್ನು ರುಬ್ಕೊಬಿಡೋಣ.
ಫುಲ್ ಬೇಯಿಸ್ಬೇಕಾ? ಒಂಚೂರು ಬೇಯಿಸಿದ್ರೆ ಸಾಕಲ್ವಾ?
ಒಂದು ಫುಲ್ ಬೇಯಿಸ್ಬೇಕು. ಇದು ಬೇಯಿಸಾದ್ಮೇಲೆ ನಾವು ಮತ್ತೆ ಕುದಿ ಕುದಿಸಲ್ಲ, ಸೊ ಅದಕ್ಕೋಸ್ಕರ ಹಸಿ ಸೊ ಇದನ್ನ ಬೇಯಿಸ್ಕೊಂಡು ತಕ್ಕೊಂಬಿಟ್ರೆ ಸಾಂಬಾರ್ is ready ಅಂತಾನೆ.
ಬೇಯಲ್ಲ. ಹ್ಞೂ ಹ್ಞೂ. ಹಸಿ ಅಂಬ್ರ, ಇದಕ್ಕೆ ಹಸಿ ಅಂಬ್ರ. ಹ್ಞೂ.
ಅದಕ್ಕೋಸ್ಕರ ಇದು ಚೆನ್ನಾಗಿ ಬೇಯಿಸ್ಕೋಬೇಕು.
ಓಕೆ.
ಫುಲ್ ಮೆತ್ತಗಾಗೋ ಅಷ್ಟೇನಲ್ಲ, ಗೊತ್ತಾಗುತ್ತಲ್ಲ ತೀರಾ. ಇಷ್ಟು ಬೇಯಿಸಿ ಬಸ್ತಿಟ್ಕೊಂಡಿದ್ರೆ ಸಾಕು. ಇಲ್ಲಿ ನೋಡಿ, ನೋಡೋದ್ರಾಗೆ ಗೊತ್ತಾಗುತ್ತಮ್ಮಿ ಬೆಂದಿದ್ದಾವೆ ಇಲ್ಲ ಅಂತ.
ಹ್ಞೂ.
ಈ ರೀತಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ, ಬಸ್ತಿಟ್ಕೊಂಡಿದ್ದೀನಿ. ಈ ನೀರನ್ನ ವೇಸ್ಟ್ ಮಾಡೋಕ್ಕಿಂತ ಮುಂಚೆ ಈಗೇನು ಇದು ಮಸಾಲ ಎಲ್ಲ ಯೂಸ್ ಮಾಡ್ತೀವಲ್ಲ, ಬೇರೆ ನೀರು ಹಾಕೋ ಬದಲು ಈ ನೀರನ್ನೇ ಹಾಕ್ಬೋದು.
ಇದು ಯೂಸ್ ಮಾಡ್ಕೋಬೋದು.
ನೋಡ್ಕೋಬೇಕು ಎಷ್ಟು ತಳ ತಿಳಿಗ್ಬೇಕು, ಒಬ್ಬೊಬ್ಬರಿಗೆ ತಿಳಿಗ್ಬೇಕು, ಒಬ್ಬೊಬ್ಬರಿಗೆ ಗಟ್ಟಿ ಬೇಕು. ಸೊ ಅದಕ್ಕೋಸ್ಕರ ನಾನು ಆ ನೀರು ಹಂಗೆ ಇಟ್ಕೊಂಡಿದ್ದೀನಿ. ಈಗ ಒಗ್ಗರಣೆ ಹಾಕೋಣ.
ಓಕೆ ಓಕೆ ಈಗ ಒಗ್ಗರಣೆನಾ?
ಹಾಂ, ಒಗ್ಗರಣೆಗೆ ಒಂದು ಒಂದು ಟೀ ಸ್ಪೂನಲ್ಲಿ ಒಂದು ಸ್ಪೂನ್ ಎಣ್ಣೆ, ಒಂದು ಸ್ಪೂನ್ ಇಲ್ಲ ಎರಡು ಸ್ಪೂನ್, ಹಾಂ ಅಷ್ಟು ಸಾಕು.
ಸಾಕು. ಹ್ಞೂ, ಇಷ್ಟು ಸಾಕು. ಈರುಳ್ಳಿ, ಕರಿಬೇವು ಮತ್ತು ಸಾಸಿವೆ, ಜೀರಿಗೆ ಅಷ್ಟೇ ಅಲ್ವಾ?
ಹಾಂ ಹಾಂ ಅಷ್ಟೇ ಅಷ್ಟೇ. ಒಗ್ಗರಣೆಗೆ ಒಂದು ಚಿಕ್ಕದೊಂದು ಈರುಳ್ಳಿ, ಕರಿಬೇವು, ಇಂಗು.
ಓಕೆ, ಹಾಕು.
ಎಣ್ಣೆ ಕಾದ್ಮೇಲೆ ಭಾಳ ಕಾದ್ಬಿಡ್ತಾನೆ. ಎಣ್ಣೆ ಕಾದ್ಮೇಲೆ ಸಾಸಿವೆ, ಜೀರಿಗೆ, ಈರುಳ್ಳಿ, ಕರಿಬೇವು.
ಇಂಗು ಇವಾಗಲೇ ಹಾಕ್ಬಿಡ್ತೀನಿ. ಈ ಸಾಂಬಾರು ಏನು ಗೊತ್ತಾ, ಹಾಂ ಈ ಒಗ್ಗರಣೆ ತಣ್ಣಗಾದ್ಮೇಲೆ ಹಾಕ್ಬೇಕು. ನಾವು ಏನು ರುಬ್ಬಿಟ್ಕೊಂಡಿರ್ತೀವಲ್ಲ ಆಮೆ ಅದನ್ನ, ಈ ಒಗ್ಗರಣೆ ತಣ್ಣಗಾದ್ಮೇಲೆ ಅದನ್ನು ಎಲ್ಲ ಮೊಸರು ರುಬ್ಬಿರೋದು ಕಾಯಿ ಎಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಸಾಂಬಾರು ಆಗೇ ಹೋಯ್ತು.
ಸೊ ಬೇಕಂದರೆ ಅರಿಶಿನ ಹಾಕೋಬೋದು, ಆಪ್ಷನಲ್.
ಅರ್ಶಿನ ಪುಡಿ ಹಾಕಿದ್ರೇ ಚೆನ್ನಾಗಿ. ಅರ್ಶಿನ ಪುಡಿ ಒಂದು ಟೀ ಸ್ಪೂನಲ್ಲಿ ಒಂದು ಅರ್ಧ ಸ್ಪೂನ್ ಅರ್ಶಿನ ಪುಡಿ. ಅರ್ಶಿನ ಪುಡಿ ಹಾಕಿದ್ರೇ ಎಲ್ಲೋ ಕಲರ್ ಆಗೋದು. ಹಸೆಂಬ್ರಗಳು ಎಲ್ಲೋ ಕಲರ್ ಇರ್ತಾವೆ.
ವೈಟ್ ಮಾಡ್ಬೋದು.
ಹ್ಞೂ ಅಷ್ಟೇ ಆಯಿತು.
ಸರಿ, ತಣ್ಣಗಾಗ್ಬೇಡ, ಆಫ್ ಮಾಡಲಾ? ಆಫ್ ಮಾಡಿದ್ಯಾ?
ಹ್ಞೂ
ಓಕೆ. ತಣ್ಣಗಾದ್ಮೇಲೆ ಮಿಕ್ಸ್ ಮಾಡ್ಬೇಕು ತಾನೆ?
ಹ್ಞೂ
ಅದಕ್ಕೆ ಹಸಿ ಹಂಬ್ರ.
ಹಸಿ ಅಂಬ್ರ ಇದೇನು ಬೇಯಿಸ್ಕೊಂಡಿದ್ದೀವಲ್ಲ ಇದನ್ನು ಈ ಒಗ್ಗರಣೆ ತಣ್ಣಗಾಗಿದೆ, ಹ್ಞೂ ಇದಕ್ಕೆ ಹಾಕಬೇಕು.
ಹ್ಞೂ ಓಕೆ.
ಈಗ ರುಬ್ಬಿರೋಂಥ ಮಸಾಲ ಇಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ.
ಚಟ್ನಿ ಥರನೇ ಇದೆ ನೋಡೋದು.
ಹ್ಞೂ ಬಟ್ ಜೀರಿಗೆ ಅದೆಲ್ಲ ಹಾಕಲ್ಲ ಮೇ, ಸೊ ಅದಕ್ಕೆ ಹಸೆಂಬ್ರ ಅನ್ನೋದು. ಓಕೆನಾ? ರುಬ್ಬಿರೋಂಥ ಮಸಾಲ ಹಾಕಿದ್ದೀನಿ.
ಹ್ಞೂ
ಈಗ ಅದನ್ನೆಲ್ಲ ತೊಳೆದು ಹಾಕೋಕ್ಕೆ ನಾವೇನಾಗಲೇ ನೀರು ಇಟ್ಕೊಂಡಿದ್ವಲ್ಲ ಆ ನೀರೇ ಹಾಕ್ಬಿಡೋಣ.
ಸೊ ಈಗ ಫುಲ್ಲು ಮಿಕ್ಸಿಲಿರೋದೆಲ್ಲ ತೆಗೆದು
ರುಬ್ಬಿರೋದೆಲ್ಲ ಹಾಕಿದ್ನ ಈಗ ಲಾಸ್ಟಿಗೆ ಮೊಸರು ಹಾಕ್ತಾಯಿದ್ದೀನಿ. ಇದಕ್ಕೂ ಸ್ವಲ್ಪ ನೀರು ಹಾಕಿ ಹಾಕೊಂಡ್ರೆ ಚೆನ್ನಾಗಿದೆ.
ಓಕೆ, ಇದನ್ನು ಫಸ್ಟ್ ಕಲ್ಸು, ಟೇ ಕನ್ಸಿಸ್ಟೆನ್ಸಿ ನೋಡಿ ಹಾಕು.
ಹ್ಞೂ ಹ್ಞೂ ಈ ರೀತಿ ನೋಡಿ, ರುಚಿಗೆ ತಕ್ಕಷ್ಟು ಲಾಸ್ಟಿಗೆ ಉಪ್ಪು ಹಾಕ್ತಾಯಿದ್ದೀನಿ. ಕಾಯಿಗೆ ಹಾಕಿದ್ದೆ ಉಪ್ಪು ಸ್ವಲ್ಪ, ಈಗ ನೋಡಿ ಉಪ್ಪು ಹಾಕೊತಾ ಇದ್ದೀನಿ. ನೋಡಿ, ನಿಮ್ಮ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಟ್ರೆ ಹಸಿಂಬ್ರ ಇದು ರೆಡಿ. ಮೊಸರು ಖಾರ ಅಂತಲೂ ಅಂತಾರೆ, ಹಸಿಂಬ್ರನೂ ಅಂತಾರೆ.
ಮುದ್ದೆ ಮುದ್ದೆಗೆ ಒಳ್ಳೆ ಕಾಂಬಿನೇಷನ್ ಅಲ್ವಾ?
ಮುದ್ದೆಗೆ ಮಾತ್ರ ಒಳ್ಳೆ ಕಾಂಬಿನೇಷನ್. ಆಹಾ, ನೆನ್ಸ್ಕೊಂಡ್ರೇ ಬಾಯಿಗೆ ನೀರು ಬರುತ್ತೆ. ಈಗ ಮುದ್ದೆಗೆ ಇಟ್ಟಿದ್ದೀನಿ.
ಇದಕ್ಕೆ ಕಡಲೆಕಾಳು ಕಡಲೆಬೇಳೆನೂ ಒಗ್ಗರಣೆಗೆ ಹಾಕ್ತಾರೆ, ಅವಾಗ ಕಟ ಕಟ ಚೆನ್ನಾಗಿರುತ್ತೆ. ಅಜ್ಜಿ ಹಾಕೋರು
ನಮಗೆ ಇಷ್ಟ ಆಗಲ್ಲ ಅಂತ ಹಾಕಲ್ಲ ಅಷ್ಟೇ. ಹಾಕ್ತಾರೆ ಆ್ಯಕ್ಚುಲಿ ಒಗ್ಗರಣೆಗೆ ಕಡಲೆಬೇಳೆ ಹಾಕ್ತಾರೆ, ಆಂಟಿನೂ ಹಾಕ್ತಾರೆ, ಬಟ್ ನಾನು ಹಾಕಲ್ಲ ಅಷ್ಟೇ.
ಕಡಲೆಬೇಳೆ ಹಾಕಿದ್ರೆ ಕಟುಮ್ ಕುಟುಮ್.
ನನಗೆ ಇಷ್ಟ ಆಗಲ್ಲ ಅಂತ ಹಾಕಲ್ಲ, ಬಟ್ ಹಾಕೋಣವ್ರು ಹಾಕೊಳ್ಳಿ.
ನಿಮಗೆ ಕಡಲೆಬೇಳೆ ಕಟುಮ್ ಕುಟುಮ್ ಥರ ಬೇಕು ಅಂದರೆ ಕಡಲೆಬೇಳೆ ಒಗ್ಗರಣೆ ಏನು ಈರುಳ್ಳಿ ಕರಿಬೇವು ಒಗ್ಗರಣೆ ಹಾಕಿದ್ರಲ್ಲ ಆವಾಗನೇ ಹಾಕೊಂಬಿಡಿ ಅಷ್ಟೇ.
ಈ ರೀತಿ ಮೊಸರು ಖಾರ ಜೊತೆ Raagi mudde ಹಾಕ್ಕೊಂಡು ಊಟ ಮಾಡಬೇಕು. ಅದಕ್ಕೆ ಅಲ್ವಾ ಆವಾಗಿನ ಕಾಲದಾಗೆಲ್ಲ ಅಷ್ಟು ಇಷ್ಟಪಡ್ತಿದ್ದೆ. Raagi mudde ಜೊತೆಗಂತೂ ಒಳ್ಳೆ ಕಾಂಬಿನೇಷನ್ ಈ ಮೊಸರು ಖಾರ. ಅದ್ರ ಜೊತೆ ನೆಂಚ್ಕೊಳ್ಳೋಕ್ಕೆ ನಾವು ಗೋಬಿ ಮಾಡ್ಕೊಂಡಿದ್ವಿ, ಹೂಕೋಸು ಗೋಬಿ. ಇವು ಕೂಡ ಅಷ್ಟೇ ರುಚಿಯಾಗಿದ್ವು. ಈ ರೆಸಿಪಿ ಬೇಕು ಅಂದರೂ ಕಮೆಂಟ್ ಮಾಡಿ ತಿಳಿಸಿ. ಆ ಆ ವ್ಲಾಗ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. I hope ಎಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. Thanks for watching.